ಶಿವ ಪಾರ್ವತಿಯರನ್ನ ಮನಸ್ಸಿನಲ್ಲಿ ನೆನೆಸಿಕೊಳ್ಳುತ್ತಾ ನೆನೆಸಿಕೊಳ್ಳುತ್ತೆ ಜಗದ್ಗುರು ರೇವಣ ಸಿದ್ದೇಶ್ವರ ಪದ್ಮ ಪಾದಗಳಿಗೆ ಹನಿ ಮಣಿದುಪ್ಪ ಸದ್ಗುರು ಸುಮ್ಮ ಸಿದ್ದ ಚರಣಕಮಲಗಳಿಗೆ ಚಿರಸಾಸ್ತರ ನಮಸ್ಕಾರಗಳನ್ನು ಸಲ್ಲಿಸಿ ಸಲ್ಲಿಸಿ ಮತ್ತೆ ಬೇರೆ ಚಂದನಗಿರಿಯಲ್ಲಿ ಜನಿಸಿ ಚಂದನಗಿರಿಯಲ್ಲಿ ಜನಸಿ ಕೊದಲಿಗೆ ನಂದನವನದಲ್ಲಿ ಬೆಳೆದು ಬೆಳೆದು ಗೋಡಗೇರಿ ಗುಡ್ಡದಲ್ಲಿ ತಪಸ್ಸನ್ನ ಆಚರಿಸಿ ದುಷ್ಟರನ್ನ ಶಿಕ್ಷಿಸಿ ಶಿಷ್ಟರನ್ನ ಪರಿಪಾಲಿಸಿದಂತಹ ಅವರು ಶ್ರೀ ಗುರು ಬೀರೇಶ್ವರಿಗೆ ಸೇರವಾಗಿ ಸ್ಥಿರವಾಗಿ ಅಂತ ಗುರುವಿಗೆ ಹುಲಿಗಿಣ್ಣವನ್ನು ಉಣಬಳಿಸಿ ಮತ್ತೆ ಲೋಕದಲ್ಲಿ ಮುಂಡಾಸವನ್ನು ಪಡೆದಂತಹ ಕೀರ್ತಿಗೆ ಪಾತ್ರರಾದ ಯಾರಿಪ್ಪ ಮಾಣಿಕ್ಯ ಮಾಳಿಂಗರಾಯರ ಅಡಿದಾವರಿಗಳಿಗೆ ಪುಡಮಟ್ಟು ಹೌದು ಅದರಂತೆ ಅವರ ಗಣ್ಯರ ಸಿಂದಿಗೆಯಲ್ಲಿ ಪವಾಡ ಮಾಡಿ ಮಾಡಿ ಬೆತ್ತರಿಗೆ ಗ್ರಾಮದಲ್ಲಿ ಐಕ್ಯರಾಗಿರ್ತಕ್ಕಂಥ ಯಾರಿಪ್ಪ ಕಣ್ಣೂರು ಕಶೀತೇಶ್ವರ ಶಿಷ್ಯ ಹೌದು ಮಾಳಿಂಗ ರಾಯರ ಸಾಕ ಮಗನಾದಂತಹ ಜಿಕ್ಕಿನ ಬುಳ್ಳಾಣ ಸಿದ್ದನ ಪಾದಗಳನ್ನ ತಲೆ ಮೇಲೆ ಇಟ್ಟುಕೊಳ್ಳುತ್ತ ಯಾವ ಇವತ್ತಿನ ಕಲ್ಯಾಣ ಕರ್ನಾಟಕದ ಜೇವರ್ಗಿ ತಾಲೂಕಿನ ನೆಲೋಗಿ ಗ್ರಾಮದಲ್ಲಿ ಭಕ್ತರ ಮನೆಯಲ್ಲಿ ಭಕ್ತರ ಉದ್ದಾರಗೋಸ್ಕರವಾಗಿ ಬರಮಾಡಿಕೊಂಡು ಯಾರೀಪ ಇದೇ ಗ್ರಾಮದ ಹೌದು ಗತ್ತಿಗೆ ಮೇಲೆ ಅಲಂಕರಿಸಿ ಆ ಗುರುನಾಥನ ನಾಮಸ್ಮರಣೆ ವಿಜಯಪುರ ಜಿಲ್ಲೆ ನೂತನ ತಿಕೋಟ ತಾಲೂಕಿನ ಬಿಜ್ಜರಿ ಗ್ರಾಮದ ಬುಳ್ಳ ಸಿದ್ದೇಶ್ವರ ಡೊಳ್ಳಿನ ಸಂಘ ಹಿರಿಯ ಕಲಾ ಸಂಘ ಈಗಾಗಲೇ ಬಹಳ ವಿಸ್ತಾರ ಮಾಡಿ ನಮ್ಮ

ಸೂಟ್ಗೆ ಎದ್ದಿರ್ತಿಪ್ಪ ಅಂದ್ರ ಇವ್ರ ಜೋಡಿ ಹಾಡುವಂತ ಕಲಾವಂತ ಮುದ್ರಕಂಡ ಎಂಟ್ ದಿವ್ಸ ಹಿಂದ ಬಂಡಾರ ಹಿಡ್ದಾನ ಅವನು ಒಂದ್ ಮೇಳ ಮಳೆಯ ದಿವಸ ಆರಕ್ ಫೋನ್ ಹೌದು ಆರು ಗಂಟೆಗೆ ಬಂಡಾರ ಹಿಡಿಯೋಣ ಈ ಎಲ್ಲಾ ಹುಡುಗರಿಗೆ ಫೋನ್ ಹಚ್ಚಿ ಸರ್ ನಾ ಅಲ್ಲಿಯ್ರಿ ಇಲ್ಲಿ ಅದ್ರಿ ಅಂತ ಹೇಳಿ ಇಲ್ಲಪ್ಪ ಬಂಡಾರ ಹಿಡ್ದೇವ್ ಬರ್ಬೇಕೋಣ ಮುಖ್ಯ ಹಾಡು ಬರ್ಬೇಕಲ್ಲ ಇವ್ರು ಹಾಡುವ ಹಾಡುಗಾರ ಅವನಿಗೆ ಫೋನ್ ಸರ್ ನಂದು ತಪ್ಪಾಗಿದ್ರೆ ಇದೊಂದ್ ಕ್ಷಮ ಮಾಡ್ರಿ ಮತ್ತ ನಾ ಬಂಡಾರ ಹಿಡ್ದಿನಿ ಅಲ್ಲಿ ಸುಳ್ ಮಾಡ್ಲಕ್ ಊರ್ ಗೌಡ್ರ ಎಲ್ಲಾರು ಎಂಟು ದಿನ ಹಿಂದೆ ಬಂಡಾರ ಕೊಟ್ಟ ಬರ್ಲಾಕ್ ಆಗುದಲ್ರಿ ಮತ್ ನಾ ಸುಳ್ಳು ಮಾಡ್ತೇನಪ್ಪ ಬಂಡಾರ ಅಂತ ತಂದೆ ಅಲ್ಲ ಏನ್ ಮಾಡ್ತೀರಿ ಮಾಡ್ರಿ ಸರ್ ನನ್ ಕಡೆ ತಪ್ಪಾಗ್ಯದ ತಂದ ಇವ್ರಿಗೆ ಫೋನ್ ಮಾಡ್ದೆ ಮತ್ತಪ್ಪ ಮುಂದ್ ಹಾಡೋ ಬರಂಗಿಲ್ಲ ಸುಳ್ ಮಾಡಿ ಬಿಡು ನಿನ್ ಬಂಡಾರ ತಂದಿರಿಗೂ ಭೀಪ ಬಿರಪ್ಪ ನ್ಯಾನ್ ಮಾಡ್ತಾನೆ ಮಾಡ್ತಾನ ಅದಕ್ಕೆ ಅಂತಿ ಬಿಡದ್ ಬಂಡಾರ ಯಾಕೆ ಸುಳ್ಳು ಮಾಡ್ತೀವಿ ಹೋಗೋಣ ಇವರೇ ಹೋಗೋದ್ ಫೋನ್ ಮಾಡ್ಲತ್ತಿ ಬಂದಿದ್ದಾಗ ಇವ್ರಿಗೆ ಎಪ್ಪತ್ತೊಂಬತ್ತು ವಯಸ್ಸು ಹತ್ತು ಅರವತ್ತೈದು ವರ್ಷ ಆಯ್ತು ನಾಲ್ಕು ವರ್ಷ ಮುಗ ಅರ್ವತ್ತೈದೇ ದೀಪಾವಳಿಗೊಮ್ಮೆ ದೀಪಾವಳಿಗೊಮ್ಮ ಪ್ರತಿ ವರ್ಷ ಹುಲ ಜಯಂತಿ ಮೇಳೆಗೆ ಹುಲ್ ಜಯಂತಿಗೆ ನಮ್ಮ ಮೇಲೆ ಹೋಗ್ತದ

ಜವರು ಅವರು ಹವಿನಾ ಚಂದ್ರ ಮತ್ತೆ ಅವ್ರ ಕೈಗೆ ಅವ್ರ ಸಾಲೆ ಆಗ್ಯದ ಅವ್ರು ನೋಡಿನ ಹಣಕೆ ಆಗ್ಯದು ಇವರು ಅವರಾದ ಬಳಕೆ ಕುಲಕರ್ಣಿ ಅವರು ಸ್ವನ್ಯಾಳ ಗೌಡ್ರು ಮಂದ್ರೂಪ್ ಮಹಾರಾಜರು ಗಂದಲಗಾಯಿ ಭೀರ್ ಮಾಸ್ತಾರ ಇದೊಂದು ಟೋಳಿ ಹರೆ ಸ್ವನ್ಯಾಳ ಹನುಮಂತ ಗೌಡ್ರು ಇವ್ರಕ ಹನ್ನೆರಡು ವರ್ಷ ಸಣ್ಣವರು ಪಾಪ ಮೊನ್ನೆ ಒಂದು ನಾಲ್ಕೈದು ತಿಂಗಳ ಹಿಂದ ಅವ್ರಿಗೆ ಶರೀರಕ್ಕ. ಆರಾಮ್ ತಟ್ಟವ್ರು ಲಿಂಗೈಕ್ಯ ಅವರು ಅವರು ಕೂಡ ಆಗ್ಯಾವ ಮಂದ್ರ ಮಹಾರಾಜರು ಕೂಡ ಅಂತ ಸಾಕಷ್ಟು ಈ ಎಲ್ಲಾ ಹಿರಿಮೇಳ ಮುಗಿದ್ರು ಇಂಗ್ಲೇಶ್ವರ ಸಿರಿಸಲ್ಲಿ ಆಗಲೇ ಹೇಳಿದ್ರು ಇವ್ರ ಕೈಯಾಗಿ ಎರಡು ತಿಂಗಳ ಸಾಲಿಕಲ್ಪ ಅವ್ರ ಜೋಡಿ ಮತ್ ಅವ್ರ ಜೋಡಿಗಳಿಗೆ ಯಾರಪ್ಪ ಅಂದ್ರೆ ಉಮದಿ ಮಾನಸ ಅವ್ರ ಕೂಡ ಹತ್ ಹದಿನೈದು ವರ್ಷ ಇವ್ರ ಹಾಡಿಕೆ ಹಾಕುವ ಬಂದವ್ರಪ್ಪ ಮುಂದ ಕಲಮೇಶಿ ಇವ್ರ ಕೈಯಾಗ ಐದು ವರ್ಷ ದುಡ್ದಾನ ಕಲ್ಮೇಶ್ ಐದ್ ವರ್ಷ ಮಾಮಾ ನಾನು ಹಾಡ ಬರ್ತೇನೆ ಮಾಮ ನಾನು ಕರ್ಕೊಂಡು ಅಂತೇಳಿ ಬಂದು ವರ್ಷ ಮ್ಯಾಲಿನ ಜೋಡಿ ತಿರ್ಗಿ ಹಾಡ್ ಬರತ್ತಮ್ಮ ಹಿಂಗ್ ಹಾಳ ಬರಿ ಬರ ಹಿಂಗ್ ಬರಿ ಅಂತ ಹೇಳಿ ಇವ್ರು ಹೇಳಿ ಎಷ್ಟೋ ವರ್ಷಗಟ್ಲೆ ಇವ್ರ ಮ್ಯಾಲ ಮಾತಾಡಿ ಅವನು ಅವನೊಂದ್ ಟೋಳಿ ಬ್ಯಾರೆ ಕಲ್ಮೇಶ್ ಮಾಸ್ತಾರ ಸಂಕನಾಳ ಗುರ್ನಿಂಗ್ ಮಾಸ್ತಾರ ಸಂಕನಾಳ ಅಗಸಾಳ ಗುರ್ನಿಂಗ ಇದೊಂದು ಟೋಳಿ ಬ್ಯಾರೆ ಆಯ್ತದ ಈಗ ಹೊಸದ ಹುಟ್ಟಿದ ಮತ್ತೆ ಬ್ಯಾರೆ ಬ್ಯಾರೆ ಯಾರೆ ಔರಿಪ್ಪಾ ಸಿಂಡಿಗೆ ಭೂತಾಳೆ ಸಿವ್ಣಿಗೆ ಸೂರೈ ಮಸ್ತರ ಇವು ಅನೇಕ ನಮನೆ ಈಗ ಟೊಳಿ ಇದೊಂದು ಬ್ಯಾರೆ ಇವ್ರ ಜೋಡಿ ಜೊಡಿ ಮತ್ತೆ ಸುಡಿدار ಗೆಂಗ್ ಅದೊಂದು ಬ್ಯಾರೆ ಯಾರೆ ಔರಿಪ್ಪಾ ಹಾಲು ಮೊದಲು 300 ಋಣಕ ಬಂದಳು ಋಣಕ ಅನ್ ಬಲಕ ಸುમિત್ರ ಬಂದ್ರು ಸಂಕನ ಗೀತಾ ಕಡಗೀ ಶಾಂತ ಕಡಗೆ ಬರೋನು ಫಾಸಾ ಈಗೀಗ ಕಲಬುರಗಿ ಲಕ್ಷ್ಮಿ ಗಡಿಯಲ್ಲಿ ಆ ಲಕ್ಷ್ಮಿ ಅವರ ಈ ಸಿದ್ಧಾಂತ ಕೂಡ ನಡೀತಿ ಅದು ಚಂದ ನಡೀತ ಎಲ್ಲಿ ಇವತ್ತು ದಿವಸ ಬಹುಶಃ ಇವರಷ್ಟು ನಾವು ಬದುಕೋ ಇಲ್ದ ಗೊತ್ತಿಲ್ಲ ಯಾಕಪ್ಪ ಎಪ್ಪತ್ತರ ಒಂಬತ್ತು ವಯಸ್ಸ ಬಹುಶ್ಯ ನಾವ್ ಆದೇವ ಅಂದ್ರ ಬಹುಶಃ ಏತ್ ನಿಂದ ಬಿಡಿದ್ಬೇಕಂತವ್ರಿ ಈಗ ಸದ್ ಸುಗರ್ ಚೆಕ್ ಮಾಡ್ರ ಮುನ್ನೂರ್ ಮ್ಯಾಲ ಐತ್ ಖರೆ ಒಂದು ಗುಳಿಗೆ ತೊಳಲಿವ್ ಬಟ್ಟೆ ಸೈಪನ್ ಬಂದಲ್ಲ ಯಾವ ಬಂದಿಲ್ಲ ಚಾಕೊಂಡ್ರೆ ಅಂದ್ರ ಅದಕ್ಕ ಇಲ್ಲಿವರೆಗೆ ಅಹಾ ಹಾಡಕ್ಕೆ ಅಂದ್ರೆ ಅಂದ್ರ ಅಹಾ ಹೇಳ್ಲಿಪ್ಪ ಮತ್ತು ಮಾರಂಗರಾಯ ವೀರದೇವರ ಅಮೋಘ ಸಿದ್ದ ಬಳ್ಳಾಂ ಸಿದ್ದ ಅಹಾ ನಿಮ್ಮಂತ ಎಲ್ಲಾ ಕಲಾ ವಿಮರಿಗಳ ಕಾರಣ ಈ ಧ್ವನಿ ಯಾವಾಗ ಬರ್ತೈತಿ ಹೇಳಕ್ಕೆ ಬರಲ್ಲ ಯಾವಾಗ ಅಂತ ಹೇಳಿ ಯಾರರೇ ಬಂದ್ರ ಅಂದ್ರ ಬಂದೇ ಬಿಡ್ತೈತೆ ಹೊತ್ಕೊಂಡು ತನಕ ಹಾಡ್ಕಿ ಹೆಂಗ ಆಗ್ತಾವ್ರಿಗೆ ಬಿಟ್ಟಿದ್ದು ಇನ್ನು ಮಾತಿನ ಒಳಗೆ ನನಗ ಶುದ್ಧ ಮಾಸ್ತರ್ಗ ಬಡದಾಟ ಆಗ್ತೈತೆ ಮಾಸ್ತಾರ ಅವ್ರದ್ದು ಬೋಧಿಯಾಳ ಬೀನೇ ಬರ್ತೈತಿ ಫಸ್ಟಿಗೆ ನಮ್ದು ಬಿದ್ದರಿಗೆ ಬೀನೇ ಬರ್ತೈತಿ ನಂದು ಹೆಸರು ಸಿದ್ದುನೆ ಐತಿ ಅವನ ಹೆಸರು ಸಿದ್ದುನೆ ಐತಿ ಸಿದ್ಧಗ ಸಿದ್ಧಗ ಗುದ್ದಾಚದ ಹೋದೇಳ ಸಿದ್ದು ಅಂದ್ರೆ ಈ ಊರ್ ಅಳೆಯಾಸ ಕೇಳಿ ನಾ ಹೌದ ಈ ಊರ ಹಳೆಯ ಇವತ್ತು ಬೆಳಗ್ಗೆ ತಿಳು ಹೋಲ್ ಇವತ್ತು ಯಾಕೆ ಮನರಂಜನೆ ಹಂಗ ಗೊತ್ತಿಲ್ಲ ನೀವ್ ಎಲ್ಲಾರು ಹೆಂಗ್ ಗೊತ್ತಿಲ್ಲ ಹೆಂಗ್ ಕುಂದ್ರಬೇಕಂದ್ರ ನಾವು ಹಿಂಗ್ ಮಾಡ್ಬೇಕಾತ ಮತ್ತ ಸುಧುಭಾಷಾಣೆ ಅದನ ಅಂತ ಹೇಳಕ ನಾವು ಸಡ್ಲ ಬಿಟ್ಟೇವಂದ್ರೆ ಈಗ ಏನ ಗವಂಗಲ್ದ ಅಂತ ಹೇಳಿ ಎತ್ತೇಬ್ರ ಹೋಗ್ಬೇಕ್ ಅದಕ್ಕ ನಾವಿಬ್ರು ಇವತ್ತಿನ ದಿವಸ ಒಕಿಲ್ರಿ ಇದ್ದಂಗೆ ಆಹಾ ಇವ್ರು ಗೊತ್ತಾವ್ರಿಪ್ಪ ಇವ್ರ ಜಡ್ಜ್ ಇದ್ದಂಗ ಮತ್ತೆ ನೀವು ಬಂದಿರ್ತಾರಲ್ಲ ಬರ್ರಿ ಬರ್ರಿ ತೇಲುತ್ತಾ ಹೊರಗೆ ಬರಿ ಬರಿ ಇತ್ತು ಇಲ್ಲಿತನ ಶುದ್ಧ ಮಾತ್ರ ಹಡಕಿ ಕೇಳಿ ಆಹಾ ಬಹಳಷ್ಟು ಸಲ ಈ ಊರಲ್ಲಿ ಹಡಕಿ ಮಾಡೇನ ಆದರೆಬಹುದು ಈ ದಿನಸ ಮಾಡಿದಲ್ಲ ಅಷ್ಟೇ ಇವತ್ತು ಮಾಡಬಹುದು ಅಷ್ಟೇ ಇವತ್ತು ಅಷ್ಟೇ ಇವತ್ತು ಒಂದೇ ದಿನರೀಪಾ ಮತ್ತೆ ತಮ್ಮ ಓಟ್ ಮಾಡ್ ಉಂಟು ದೂರದ ಅದಕ್ಕ ಮನುಷ್ಯನ ಸಹಾಯ ಸ್ವಭಾವ ಅಂತ ಕೇಳಿದ್ರ ಹೇಳ್ರಿ ಕೇಳಿದ್ರಹ ಮನುಷ್ಯನ ಸಹಾಯ ಸ್ವಭಾವ ಲಾಭದ ಬೆನಹತ್ತಿ ಕೆಲಸ ಮಾಡಿ ಏನೋ ಲಾಭದ ಬೆನಹತ್ರಿಪ್ಪ ಹೌದು ಲಾಭ ಇತ್ತಂದ್ರ ಕೆಲಸ ಮಾಡ್ತಾರ ಲಾಭ ಇರ್ಲಿಕ್ಕಂದ್ರ ಯಾರು ಯಾವ ಕೆಲ್ಸಾನು ಮಾಡಂಗ್ ಇದಕ್ಕೊಂದು ಸಣ್ಣ ಉದಾಹರಣೆ ಏನ್ ಇರ್ತಾರ ಮನಿ ಒಳಗ ಚಾದೊಳಗ ನೊಣ ಬಿತ್ತಂದ್ರ ಏನ್ ಮಾಡತ್ರಿ ಪಾಟ್ನಿ ಚಾ ಚೆತ್ತೀಪಾ ಚಹ ಚೆಕ್ ಹೌದು ಅದೇ ನೋಣ ತುಪ್ಪದಾಗ ಬಿತ್ತಂದ್ರ ತುಪ್ಪ ಚೆಲ್ಲ ಚಾ ಚೆತ್ತ ನೊಣ ಯಾಕುಪ್ಪ ತುಟ್ಟಿ ಎಂಟು ರೂಪಾಯಿ ನೂರು ರೂಪಾಯಿ ಕೊಡ್ಬೇಕ ಚಾಂದ್ರೆ ಐದು ರೂಪಾಯ್ ಕೊಡ್ತೀವಿ ನೊಣ ನೊಣ್ಣ ಮಾತು ನೆನಪಾ ಏನ್ರಿಪ್ಪ ನೋಡ ಅಂದ್ರ ವಿಷಕಾರಿ ಜೀವಿ ಅದು ಏನ್ರಿಪ್ಪ ಅಕಸ್ಮಾತ್ ಊಟದ ಮೂಲಕ ಭತ್ಯ ಆಗೋಯ್ತು ಅಂದ್ರೆ ಹಾ ಏನಾಗ್ತದ್ರಿ ಸರ್ ಹೊರಗ್ ಬರ್ತಾನೆ ಬಿಡಂಗಿಲ್ಲ ಅದು ಏನ್ ಮಾಡ್ತಾ ಇದ್ರಿ ಸರ್ ವಾಂತಿ ಆಗ್ತದ ಉಲ್ಟಿ ಆಗ್ತದ್ರಿಪ್ಪ ಎರಡು ಒಂದೇ ಎಲ್ಲಿ ಕಾತದ್ ನೋಡೋ ಕಾರ್ಪತನ ಆ ನೊಣವನ್ನ ತಿಂಡು ಒಂದು ಜೀವಿ ಹಲ್ಲೆ ಅದ್ರಿಪ್ಪ ಹಲ್ಲಿ ಹಲ್ಲಿ ನೊಣ ಒಂದು ಬಳಕ ಹಲ್ಲಿ ಬಲಿ ಎಷ್ಟು ಪಟ್ಟು ವಿಷಯ ಆಯ್ತು ಎರಡು ಪಟ್ಟು ಆಯ್ತು ರೀ ಸರ ಎರಡು ಪಟ್ಟು ವಿಷಯ ಆಯ್ತು ಹೌದು ಹಲ್ಲಿನ ತಿಂದು ಒಂದು ಜೀವಿ ಬದುಕು ಅದಾವ್ರಿ ಸರ ಕಪ್ಪಿ ಹಲೋ ಕಪ್ಪಿ ಹಲ್ಲಿನ ತಿಂದು ಒಂದು ಬಳಕ ಕಪ್ಪಿ ಬಲಿ ಎಷ್ಟು ಪಟ್ಟು ವಿಷಯ ಆಯ್ತು ಮೂರು ಪಟ್ಟು ಆಯ್ತು ರೀ ಸರ ಮೂರು ಪಟ್ಟು ವಿಷಯ ಆಯ್ತು ಹೌದು ಕಪ್ಪಿನ ತಿಂದು ಒಂದು ಜೀವಿ ಬದುಕ್ತದೆ ಅದಾವ್ರಿ ಸರ ಹಾವ ಹಾವು ಕಪ್ಪಿನ ತಿಂದು ಒಂದೊಂದು ಹಾವಿನ ಬಲಿ ಎಷ್ಟು ಪಟ್ಟು ವಿಷಯ ಆಯ್ತು ನಾಲ್ಕು ಪಟ್ಟು ಆಯ್ತು ರೀ ಸರ ನಾಲ್ಕು ಪಟ್ಟು ವಿಷಯ ಆಯ್ತು ಹೌದು ಹಾವಿನ ತಿಂದು ಒಂದು ಜೀವಿ ಬದುಕ್ತದೆ ಜೀವದಲ್ಲಿ ಪಟ್ಟ ವಿಷಯ ಆಯ್ತು ಐದು ಪಟ್ಟ ಆಯ್ಕೆ ಸರ್ ಐದು ಪಟ್ಟ ಕೋಳಿನ ತಿಂದು ಒಂದು ಜೀವಿ ಬದುಕ್ತು ಯಾಕೆ ಕಪ್ಕೊಂಡಿರ್ತು ಅವಾಗ ನಾವೇ ಅಂದ್ರೆ ನಿನ್ನ ಮೇಲೆ ಎಷ್ಟು ಪಟ್ಟ ವಿಷಯ ಆಯ್ತು ಆರು ಪಟ್ಟ ಆಯ್ತು ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಅಂತಕ್ಕಂತ ಆರು ವಿಷಯ ಈ ಶರೀರದೊಳಗೆ ತುಂಬಿ ತೊಳ್ಕೊಳ್ಳಕ್ ಹತ್ತಿಯಾವ ಹೌದ್ರಿ ಸರ್ ನಿನ್ನಲ್ಲಿರ್ತಕ್ಕಂತ ಅರಿಷಟ್ ವರ್ಗಾದಿಗಳು ದೂರ ಆಗ್ಬೇಕಪ್ಪ ಅಂದ್ರೆ ಏನ್ ಮಾಡ್ಬೇಕ್ರಿಪ್ಪ ಪುರಾಣ ಪ್ರವಚನ ಕೀರ್ತನೆ ಡೊಳ್ಳಿನ ಹಾಡ ಭಕ್ತಿನಿಂದ ಹಾಡೋದ್ರಿಂದ ಆಗಲಿ ಗುಂಪು ಆಗ್ತಾವ್ರಿ ನಮ್ಮಲ್ಲಿ ಇರ್ತಕ್ಕಂಥ ವರ್ಗಾದಿಗಳು ದೂರ ಅಂತ ಹೇಳಿ ಹೇಳಿ ನಮ್ಮ ಹಿಂದಿನ ಶರಣರು ಸಂತರು ಋಷಿಗಳು ಮಹಾಂತರು ಇಂತ ಘಟ್ಟದ ಪೂಜಾರಿಗಳು ಇಂತ ಪುರಾಣ ಪ್ರವಚನ ಭಜನ ಕೀರ್ತನೆ ಡೊಳ್ಳಿನ ಹಾಡ ಹಾಡಿ ಮಾಡಿಟ್ಟಾರ ಅದಕ್ಕೋಸ್ಕರವಾಗಿ ಇವತ್ತಿನ ದಿವಸ ಆ కరోನಾತನ ಶಿವ ಭಾರ ಚಂದ ಋವ ಹೌದು ನಡದೇರಿ ಮನುಷ್ಯ ಅಹ ಏನು ತನ್ನ ಮನಸಿನ ಬೆನ್ನ ಹತ್ತಿ ಅಹ ಏನು ಅರಿಯಪ್ಪ ಹೋಗbaar ಜಾಗಕ್ಕೆ ಹೋಗಿ ಮಾರುಬಾರದ ಕೆಲಸವನ್ನು ಮಾಡಿ ಕುಡಿಬಾರದ ಕುಡಿಲು ತಿನ್ನಬಾರದ ಅನ್ನು ತಿಂದು ಸೇರಬಾರದ ಸೇದಿ

ಈಗ ಸೈಕಲ್ ಮೋಟರ್ ಮೇಲೆ ಕೂತ್ ಹೋಗ್ಬೇಕಾದ್ರಿಯಮ ಹೆಂಗ್ರಿಪ್ಪ ಇಬ್ಬರ ಕೂತ್ ಹೋಗ್ಬೇಕು ಗಡ್ಡಾಯವಾಗಿ ಹೆಲ್ಮೆಟ್ ಹಾಕೋಬೇಕು ನಿಯಮ ಐತಿ ನಮ್ ಬಿಜಾಪುರದಾಗ ಮೂರ್ ಮಂದಿ ಕುಣಿಸಿಕೊಂಡ್ ಹೋಗಿಕ ಗಂಡಸೇ ಅಲತ್ತಾರ ಮೂರ್ ಮಂದಿನ ಕುಣ್ಸ್ಕೊಂಡು ಹೊಂಟಿದತ್ತ ಪೊಲೀಸ್ ಕೈ ಮಾಡಿ ಏ ತಮ್ಮ ತರಬ ಗಾಡಿ ಅಂತ ಅಲ ಯಾಕ್ರಿ ಸೈಬ್ರಮಕ ಹೇಳ್ತಾರೆ ಹೇಳ್ತಾರೀ ಸೈಬ್ರ್ ಹೆಲ್ಮೆಟ್ ಹಾಕಬೇಕ್ರಿ ಇಬ್ರೇ ಕುತ್ರಿ ನಾ ಕೂತ್ ನೀವು ಕೂತಿರೋ ಇಲ್ಲ ನಾವ್ ಕೂತೇವ್ರಿ ನಿನ್ ಹೆಸರು ಹೇಳೋದ ಹಸರು ಬರ್ಕೊಂಡು ಏಳರೆ ಒಳಗೆ ಹೋಗಿ ಕರ್ಕೊಂಡು ಹೋಗಿ ಏನ ಅಂತ ಹೇಳಿ ಹೇಳಬೇಕಲ್ಲ ಹಾ ಅಣ್ಣ ಏನು ಹೇಳ್ತಾರಪ್ಪ ನನ್ನ ಹೆಸರು ರಾಮ್ರಿ ಅಂದ ಆವಾಗ ನಡಬಾರ್ಕಿ ನಾನು ನನ್ನ ಹೆಸರು ಲಕ್ಷ್ಮಣರಿ ಅಂದ್. ಮೂರನೇ ನೌರಿಪ್ಪ ನನ್ನ ಹೆಸರು ಭರತರಿ ರೀ ಹಾ ಪೊಲೀಸ್ ಬಾಳ ಶಡೆ ಇದೆ ತೆಲಿ ತೋರ್ಸ್ಕೊಂಡ ನಿಮ್ಮಪ್ಪನ ಹೆಸರು ದಸರಸ್ತನ ವಂದನ ಆಹಾ ಆವಾಗ ಸಾಹೇಬ್ರು ಗೊತ್ತಾಯ್ತು ರೀ ಗೊತ್ತಾಯ್ತು ಅವಾಗ ಆವಾಗ ಪೊಲೀಸ್ ಅಂದ ನಾ ಯಾರು ತಿಳಿದಿನ್ ಮಕ್ಕ್ರ ರಾವ್ ನಾವು ಹಾ ನಾ ನಾ ರಾವಣನ ನಡಿರಲಿಲ್ಲ ಅಂತ ನೀತಿ ನಿಯಮ ಪದ್ಧತಿಗಳನ್ನು ಮೂಡದ್ರಿಪಾ ಅಂದ್ರ ಹೆಂಗ್ ಹಾ ಇವತ್ತಿನ ದಿವಸ ಬಾಳ್ ಚಂದ ನನ್ನ ತಾಯಿ ಬಳಗದವರು ನಮ್ಮ ತಂದಿ ಬಳಗದವ್ರು ತಾಯಿ ಬಹಳ ಚಂದ ಕೂಡಿರಿ ಹೌದ್ರಿಪಾ ತಾಯಿ ತಾಯಿ ಎಲ್ಲ ಕತಿರಿ ಮುಂದಿನ ಸಂದಿ ಹೇಳೋಣ ಏ ಅವನ ಬಲಿ ಗುಣ ಯಾಡ್ರಿರ್ತಾವತ್ತಮ್ಮ ಹ್ಯಾಂಗಿ ಬಲಿ ಗುಣ ಹ್ಯಾಂಗೇ ಹೇಳ್ತೀರಾ ಕೇಳು ಹ್ಯಾಂಗಿ ಇರ್ತಾರು ಸರ್ ಈಗ ಮನೆಯಾಗ ದೇವ್ರನ್ನ ಕರೆಿಸಿಕೊಂಡಿರ್ತಾರ ಹಾ ಸೊಸಿ ತವರ್ ಮನೆ ಹೋಗಿರ್ತಾಳ ಹಾ ಹಾ ಅಪ್ಪಕರಿ ಅಪ್ಪ ಹೇಳ್ತಾರ ಅದಕ್ಕ ಮಗಳ ಮಗಳನ್ನ ಹೋಗಿರ್ತಾಳ ಗಂಡ ಮನಿಗೆ ಮಗಳನ್ನ ಫೋನ್ ಹಚ್ಚಿ ಕರೆitar ನಮ್ಮ ಮನ್ಯಾಗ ಶುಕ್ರವಾರ ದಿವಸ ಹಬ್ಬ ಆಕಿದೆ ಬರ್ರಿ ಅಂತ ಹೇಳಿ ಹೌದು ಅಕಿ ಗಂಡನ ಕರ್ಕೊಂಡು ಗಂಡ ನಾಲ್ಕು ಸುಟ್ಟ ಕೇಸ ಯಾರ್ ಚೀಲ ಹಿಂಗ್ ಹಾಕೊಂಡು ಅಗದಿ ಆಂಟಿ ಬ್ಯಾಗ್ ಹಾಕೊಂಡ್ ಪೇಪರ್ ಹಿಡ್ಕೊಂಡು ಮೊಬೈಲ್ ಹಿಡ್ಕೊಂಡು ಬರ್ತಿರ್ತಾಳ ಅದು ಬರ್ಕೊಂಡು ಹಿಂದ್ ಗಣತಿ ಬರ್ತಿರ್ತೈತಿ ಹಳೆಯ ಅವಾಗ ಕರಿತಾಳ ಕಲ್ಲವೇ ಮಲ್ಲಕ್ಕ ಬಾರ ನಾ ಹಳೆ ಶ್ರೀರಾಮ ಶ್ರೀರಾಮಚಂದ್ರ ಇದ್ದಂಗ್ ನೋಡ ನನ್ನ ಮಗಳ ಸಂಸಾರ ನಾನು ಅಳೆಯ ಶ್ರೀರಾಮ ಚಂದ್ರ ಇದ್ದಂಗ ಹಂಗಲ್ಲ ನೋಡಿ ನೋಡ್ರಿ ರಾಮ ಸೀತಾ ಮಗಳನ್ನ ಕರ್ಕೊಂಡ್ರು ಮುಂದಿನ ಬಸ್ಸಿಗೆ ಹಿಂದಿನ ಬಸ್ಸಿಗೆ ಸೊಸಿ ಮತ್ ಮಗ ಅವರು ಹಂಗೆ ಬಂದ್ರು ಈ ಮಲ್ಲಕ್ಕನ ಬಿಟ್ಟು ಲಿಚ್ಚಿ ಕಡೆ ಕರ್ದ್ರಿ ಅಲ್ಲಿಯ ರಾಮಶೀಂತಾದ್ರು ಇಲ್ಲಿಯತ್ ನಾಯಿ ಗುಣ ತಮ್ಮ ಇವತ್ತಿನ ದಿವಸ ದೇವ್ರ ಕಾರ್ಯಕ್ರಮ ಹತ್ತು ಹಣ ಹಟ್ಟು ನಿಮ್ಸಂಗ್ ನನಗೆ ಇವತ್ತಿನ ದಿವಸ ಇಲ್ಲಿ ಪಾಲು ಮಾಡಿರ್ತ ಶುದ್ಧ ಮಾಸ್ತರ್ಗೆ ಇವತ್ತು ಭಕ್ತರ ಮನೆಯಾಗಿ ದೇವ್ರ ಬಂದಾನ ಮಾನವ ಜನ್ಮಕ್ಕೆ ದೇವ್ರ ದೊಡ್ಡವ ಏನ ಗುರು ದೊಡ್ಡವು

यथा मट्ट के गोली चालती हाड़ी यथा प्रकार सिद्धू मास्टर गए ऊर आया उपाय बोलते हाँ, हाँ, हाँ।